cancer ಬಿಹೇವಿಯರೇ ಹಾಗೆ, cancer ರೋಗದ ಬಿಹೇವಿಯರೇ ಹಾಗೆ. cancer ರೋಗ ಅಂದರೆ ನಾವು ಗಂಟು ತೆಗೆದ ತಕ್ಷಣ, ಈಗ ನಾವು ಅಡ್ಜುವೆಂಟ್ ಥೆರಪಿ ಅಂತ ಹೇಳ್ತೀವಿ, ಏನು ಗಂಟಿದೆ ಅದನ್ನು ತೆಗೆದ ತಕ್ಷಣ ನಾವು ಇವತ್ತು ಅವೈಲಬಲ್ ಇರೋ ಯಾವುದೇ ಪರೀಕ್ಷಾ ವಿಧಾನದಲ್ಲಿ ಅವರಲ್ಲಿ ಕಾಯಿಲೆ ಇದೆ ಅಂತ ಪತ್ತೆ ಹಚ್ಚೋಕ್ಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ರೇಡಿಯೋಥೆರಪಿ ಅಥವಾ ಕೀಮೊಥೆರಪಿ ಕೊಡ್ದಲೇ ಇದ್ದರೆ ಖಂಡಿತ ವಾಪಸ್ ಬರುತ್ತೆ. ಸೊ ಆ ವಾಪಸ್ ಬರೋ ಪ್ರಮಾಣನ ಕಮ್ಮಿ ಮಾಡಲಿಕ್ಕಷ್ಟೇ ನಾವು ಚಿಕಿತ್ಸೆ ಕೊಡೋದು. ಕೀಮೊಥೆರಪಿ ಇರ್ಬೋದು, ರೇಡಿಯೋಥೆರಪಿ. ಇದನ್ನು
ಕ್ಯೂರ್ ಆಗಿದ್ದಾರೆ ಅಂದ್ರೂ ಕಂಟಿನ್ಯೂ.
ಅಲ್ಲ, ಸರ್ಜರಿ ಆದಮೇಲೆ ಕೊಡುವಂಥದ್ದಕ್ಕೆ.
ಅದೇ ಸರ್, ಈಗ ಸರ್ಜರಿ ಆಯಿತು.
ಸರ್ಜ ಉದಾಹರಣೆ ಮಾ ಸರ್ಜರಿಗೆ ನಾವು ಸರ್ಜರಿ ಮಾಡಿ ಗಂಟು ತೆಗೆದಿದ್ದೀವಿ, ನಾವು ಪರೀಕ್ಷೆ ಮಾಡಿದ್ರೆ ಎಲ್ಲೂ ರೋಗ ಕಾಣಲ್ಲ, ಬಟ್ ಹಾಗೆ ಬಿಟ್ಟರೆ ಕಾಯಿಲೆ ವಾಪಸ್ ಬರುತ್ತೆ, ನೂರಕ್ಕೆ ನೂರು ಅಂಶ ವಾಪಸ್ ಬರುತ್ತೆ. ನಾವು ಔಷಧಿ ಕೊಟ್ಟದನ್ನು ಕಾಯಿಲೆ ಬರ್ದಂಗೆ ಕಮ್ಮಿ ಮಾಡ್ತೇವೆ, ಅದಕ್ಕೆ ನೂರಕ್ಕೆ ನೂರು ಭಾಗ ಕಮ್ಮಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಹಾಂ, ಆಮೇಲೆ ಅವ್ರ ಲೈಫ್ ಟೈಮಲ್ಲಿ ಮತ್ತೆ ಬರ್ದಂಗೆ ಮಾಡ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಯಾವಾಗಲೂ ನಾವು ಹೇಳೋದನ್ನು three years, five years, ten years ಇದೇ ಥರ ನಾವು ಎಕ್ಸ್ಪ್ರೆಸ್ ಮಾಡೋದು. ಈಗಾಗಲೇ ಕೂಡ ನಾನು ಹೇಳಿದೆ, extensive stage small cell lung ಕ್ಯಾನ್ಸರಲ್ಲಿ ಐದು ವರ್ಷದ ಸರ್ವೈವಲ್ ಬಂದ್ಬಿಟ್ಟು ಒನ್ ಟು ಟೂ ಪರ್ಸೆಂಟ್. ಅಂದರೆ ನೂರು ಜನಕ್ಕೆ ಕಾಯಿಲೆ ಬಂದಿದ್ರೆ ಐದು ವರ್ಷ ನೋಡೋವಂಥ ವ್ಯಕ್ತಿ ಒಬ್ಬ ಅಥವಾ ಇಬ್ಬರು ಇರ್ಬೋದು. ಈ ರೀತಿ ಪರಿಣಾಮ ಬಂದೇ ಬರುತ್ತೆ ವಾಪಸ್. cancer cancer ಒಂದ್ಸರಿ ಬಂದರೆ ಅದನ್ನು ನಾವು ಎಷ್ಟು ಮುಂದಕ್ಕೆ ಹಾಕ್ತೀವಿ ಅನ್ನೋದಕ್ಕೋಸ್ಕರನೇ ಚಿಕಿತ್ಸೆ ಮಾಡೋದು. ಸೊ
ಟೋಟಲಿ ಅದೇ it is cured hundred percent.
Cure ಅಂತ ವರ್ಡ್ಗೆ ಬೇರೆ ಬೇರೆ ಮೀನಿಂಗ್ ಇದೆ. ಕ್ಯೂರ್ ಕ್ಯೂರ್ ಬೇರೆ, ಟ್ರೀಟಬಲ್ ಬೇರೆ. ಕ್ಯೂರಬಲ್ ಬೇರೆ, ಟ್ರೀಟಬಲ್ ಬೇರೆ. cancer ಕೆಲವೊಂದು ಕಡೆ curable, most of the time it is treatable. Sir, ಈಗ ವಾಜಪೇಯಿ ಸ್ಕೀಮ್ ಬಂದಮೇಲೆ ಲೋಕಲಲ್ಲಿ ಈಗ ಎಲ್ಲ ಕಡೆನೂ ಮತ್ತು ಸಾರಿ ಎನ್ ಸಿ ಡಿ ಸ್ಕೀಮಲ್ಲಿ I P P seven ಪ್ರಾಜೆಕ್ಟಲ್ಲಿ ಸುಮಾರಷ್ಟು ಕಡೆ ನಾವು ಸ್ಯಾಟಲೈಟ್ ಸೆಂಟರ್ಸ್ ಅಂತ ಮಾಡಿದ್ದಾರೆ. ಬರ್ತಾ ಇದೆ, ಈಗ ಶಿವಮೊಗ್ಗದಲ್ಲಿ ಬರ್ತಾ ಇದೆ, ತುಮಕೂರಲ್ಲಿ ಬರ್ತಾ ಇದೆ, ಕೋಲಾರ ಬರ್ತಾ ಇದೆ, ಈಗ ಆಲ್ರೆಡಿ ಗುಲ್ಬರ್ಗ ಮತ್ತು ಧಾರವಾಡಲ್ಲಿದೆ. ಈ ಈ ರೀತಿ ಬೇರೆ ಬೇರೆ ಕಡೆ ಇದೆ. ಇವೆಲ್ಲ ಸೂಪರ್ ಸ್ಪೆಷಾಲಿಟಿಗೆ ಬರೋದ್ರಿಂದ ಇಷ್ಟು ಬೇಗ ಎಲ್ಲ ಇದಕ್ಕೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಪ್ರತಿಯೊಂದು ಜಿಲ್ಲೆನಲ್ಲೂ ರೇಡಿಯೇಷನ್ ಥೆರಪಿ ಕೊಡಬೇಕು ಅಂತೇಳಿ ಎಲ್ಲ ಮೆಡಿಕಲ್ ಕಾಲೇಜಲ್ಲೂ ಕಂಪಲ್ಸರಿ ಆಗಿದೆ. ಈಗ most of the district head ಕ್ವಾರ್ಟರ್ಸಲ್ಲಿ radiation availability ಇದೆ, ಆಮೇಲೆ ಸಂಬಂಧಪಟ್ಟಿದ್ದು ಚಿಕಿತ್ಸೆ ಕೂಡ ಅವೈಲಬಲ್ ಇದೆ. ಕ್ಯಾನ್ಸರು ಇವತ್ತು ಗ್ಲೋಬಲಿ ವಿಶ್ವಾದ್ಯಂತ ಇರುವ ಒಂದು ದೊಡ್ಡ ತೊಂದರೆ. ಆಗಲೇ ಹೇಳ್ದಂತೆ ಇದು ಇಪ್ಪತ್ತೆರಡು ಲಕ್ಷ ಜನಕ್ಕೆ ಬಂದರೂ ಕೂಡ ಅದರಲ್ಲಿ ಸಾವಿನ ಪ್ರಮಾಣ ಹದಿನೆಂಟು ಲಕ್ಷ ಇದೆ.
ಇದು ನಾನು ಒತ್ತಿ ಒತ್ತಿ ಹೇಳ್ತೀನಿ, ಇದೊಂದು ಪ್ರಿವೆಂಟಬಲ್ ಡಿಸೀಸ್. ಸೊ ನಿಮ್ಮ ಸ್ಮೋಕಿಂಗ್ ಅಭ್ಯಾಸ ನಿಮ್ಮದಿರ್ಬೋದು ಅಥವಾ ನಿಮ್ಮ ಹಿತೈಷಿಗಳ್ದಿರ್ಬೋದು ಅಥವಾ ಸ್ನೇಹಿತರಿರ್ಬೋದು, ಅವರಲ್ಲಿ ಬಿಡಿಸಿ. ಒಂದು ಸರಿ ಸ್ಮೋಕಿಂಗ್ ಬಿಟ್ಟರೆ ನೀವು ಸುಮಾರು ಹದಿನೈದು ವರ್ಷದಲ್ಲಿ ನಾರ್ಮಲ್ ಪಾಪ್ಯುಲೇಷನ್ ಅಷ್ಟು ರಿಸ್ಕ್ ಇರುತ್ತೆ. ಸೊ ಈ ರೀತಿ ಪ್ರಿವೆಂಟ್ ಮಾಡೋದ್ರಿಂದ ಇನ್ನು ಮುಖ್ಯವಾಗಿ ಒತ್ತಿ ಹೇಳೋದು, ಇದು ಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತೀವಿ. ಮೂವತ್ತರಿಂದ ಎಪ್ಪತ್ತು ವರ್ಷದಲ್ಲಿ ಸಾವಿನ ಪ್ರಮಾಣ ಹೆಚ್ಚಾಗಿರುತ್ತೆ. ಈ ರೀತಿ ಒಳ್ಳೆಯ ಆರೋಗ್ಯಕರ ಹವ್ಯಾಸಗಳು ಅಭ್ಯಾಸಗಳು ಮಾಡಿಕೊಂಡು ಒಂದು ದೇಶಕ್ಕೆ, ನಾವು ಈ ದೇಶದಲ್ಲಿ ಹುಟ್ಟಿದ ಮೇಲೆ ದೇಶಕ್ಕೆ ಏನಾರು ಕೊಡಲೇಬೇಕಲ್ಲ. ಈ ಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಪ್ರಿಮೇಚೂರ್ ಡೆತ್ ಆಗೋದನ್ನು ಪ್ರಿವೆಂಟ್ ಮಾಡಿದ್ರೆ ಅದು ದೇಶಕ್ಕೆ ಬೆನ್ನೆಲುಬಾಗಿರುತ್ತೆ, ದೇಶನೂ ಸುಭಿಕ್ಷವಾಗಿರುತ್ತೆ. ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೇವೆ ಅಂತ ಹೇಳ್ತಿ ಈ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you.